ನಾನು ಆಮೇಲೆ ಹೇಳ್ಬಿಟ್ಟು.
ಸುಮಾರು ಕಲಾವಿದರನ್ನ ವಿಜಯನಗರ ಸಾಮ್ರಾಜ್ಯದಲ್ಲಿ ಎಂತೆಂಥ ಮಹಾನ್ ಕಲಾವಿದರನ್ನ ಹುಟ್ಟು ಸಾಕದಂಥ ಈ ಒಂದು ವೇದಿಕೆ, ಈ ವೇದಿಕೆ ಮೇಲೆ ಪರ್ಫಾರ್ಮ್ ಮಾಡೋಕ್ಕೆ ಆ ವಿರೂಪಾಕ್ಷ ಸ್ವಾಮಿ ಇದ್ದಾರಲ್ಲ, ಯಾರು, ಅವರ ಆಶೀರ್ವಾದ ಬೇಕು ನಿಜವಾಗ್ಲೂ. ಅವರ ಆಶೀರ್ವಾದ ನಿಮಗಿಲ್ಲದೆ, ನಿಮ್ಮ ತಂದೆಗಿಲ್ಲದೆ ಇಲ್ಲಿ ಬಂದು ವರ್ಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ದೇವರೇ ನಿಮ್ಮನ್ನೆಲ್ಲ ಕರ್ಕೊಂಬಂದಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ರೆ, ನಿಜವಾಗ್ಲೂ ಹೇಳ್ತೀನಿ. ಈ ಹಂಪಿ ಜನರ ಆಶೀರ್ವಾದ ನಿಮ್ಮ ಮೇಲಿರಲಿ. ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಫಸ್ಟ್ ಅವ್ರು ಮಾತು, ಫಸ್ಟ್ ಲೇಡೀಸ್ ಅಂತ. ಆಯಿತು ಆಯ್ತು ಆಯ್ತು ಸಮಯ ಅಲ್ಲೇ ಇದೆ ಮೈಕ್.
ಲೇಡೀಸ್ ಫಸ್ಟ್.
ನಮಸ್ಕಾರ ಹಂಪಿ, ಎಲ್ರು ಹೇಗಿದ್ದೀರಾ? ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಆ ಚಪ್ಪಾಳೆ. ಯಾರಿಗ್ ನನ್ಗೆ ಗೊತ್ತಿಲ್ಲ, ನನ್ನ ಹೆಸರು ಶರಣ್ಯ ಶೆಟ್ಟಿ ಅಂತ. ಏನ್ ಹೇಳೋದು, ಹಂಪಿ ಜನಗಳು ಅಂದ ತಕ್ಷಣ ಕೇಳಿದ್ದೆ ಅವ್ರ ಸಂಸ್ಕೃತಿಗೆ ಫಸ್ಟ್ ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ಇವತ್ತು ಕಣ್ಣಾರೆ ನೋಡ್ತಾ ಇದ್ದೀನಿ, ಜನ ಸಾಗರ ಅಂತಾನೆ ಹೇಳ್ಬೋದು. ನಿಮ್ ಚಪ್ಪಾಳೆ ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಹಾಗೆ ಅವ್ರು ಹೇಳ್ದಂಗೆ ಹಂಪಿ ಸ್ಟೇಜ್ ಮೇಲೆ ಪರ್ಫಾರ್ಮ್ ಮಾಡೋದು ಒಂದು ಹೆಮ್ಮೆ. ಈ ಪುಣ್ಯ ನನಗೆ ಸಿಕ್ಕಿದೆ, ನಂದು ಯಾವ ಜನ್ಮದ ಪುಣ್ಯ ಗೊತ್ತಿಲ್ಲ. Thank you so much. Karnataka ಸರ್ಕಾರಕ್ಕೆ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಜಮೀರ್ ಸರ್ ಇಲ್ಲಿದ್ದಾರೆ, thank you so much sir. ಹಾಗೆ Syed, it was really nice dancing with you, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಚಿಕ್ಕ ಕಲಾವಿದರಿಗೆ. Thank you so much, love you all, thank you.
ಈಗ ನಮ್ಮ ಜಯದ್ ಅವರು.